ನರೇಗಾದ ಹೊರಗುತ್ತಿಗೆ ನೌಕರರು ಕೂಡ ಸ್ಯಾಲ್ರಿ ಬರಲಿಲ್ಲ ಐದ್ ಅಂತ ಅಂತೇಳಿ ಒಂದಷ್ಟು ಪ್ರೊಟೆಸ್ಟ್ಗಳನ್ನ ಮಾಡಿದ್ದಾರೆ ಉಡುಪಿಯಲ್ಲೂ ಕೆಲವರಿಗೆ ಹೊರಗುತ್ತಿಗೆ ನೌಕರ್ ಅವರಿಗೆ ಆ ಅಮೌಂಟ್ ಬಂದಿಲ್ಲ ಐ ತಿಂಗಳಿಂದ ಅದೇನೋ ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಿದ್ದಾರೆ ಒಂದು ವಾರದಲ್ಲ ಆಗುತ್ತೆ ಅಂತ ಹೇಳಿ ಒಂದು ತಿಂಗಳಿಗೂ ಜಾಸ್ತಿ ಆಯ್ತು ಆಗಿಲ್ಲ ಅಂತ ನೀವು ಈ ಮಾತನ್ನ ಈ ಉತ್ತರ ದಯಮಾಡಿ ಎಲ್ಲ ಪ್ರಚಾರ ಮಾಡಿ ಅಂತ ಹೇಳ್ತೀನಿ ಅಂದ್ರೆ ಇದ್ರಲ್ಲಿ ರಾಜಕಾರಣ ಇಲ್ಲ ಈ ಉತ್ತರ ಹೇಳ್ತಾ ಇದ್ದೀನಿ ಯಾಕೆ ಪ್ರಚಾರ ಮಾಡಿ ಅಂತ ಅಂತಂದ್ರೆ ಇಡೀ ರಾಜ್ಯಕ್ಕೆ ಸಂದೇಶ ಹೋಗ್ಲಿ ಜನರಿಗೆ ಒಂದು ತಪ್ಪು ಕಲ್ಪನೆ ಇದೆ ಅದು ಹೋಗ್ಲಿ ಅಂತ ನರೇಗಾ ತಂದಿರೋದು ತಮ್ಗೆಲ್ಲರಿಗೂ ಗೊತ್ತು ಮನಮೋಹನ್ ಸಿಂಗ್ ಸರ್ಕಾರ ಇತ್ತು ಕಾಂಗ್ರೆಸ್ ಗವರ್ಮೆಂಟ್ ಇತ್ತು ನರೇಗಾ ಯಾಕೆ ತಂದ್ರು ಅಂತಂದ್ರೆ ದುಡಿಯುವ ಕೈಗೆ ದುಡಿಮೆ ಮಾಡುವಂತ ಕೈಗೆ ಕೆಲಸವನ್ನ ಕೊಡ್ಬೇಕನ್ನುವಂತ ಒಂದು ಉದ್ದೇಶದಿಂದ ನಾವು ನರೇಗವನ್ನ ತಂದ್ವಿ ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿ ಇದ್ದಂತ ಇದೇ ಬಿ ಅವರು ನರೇಗಾನ ಬಹಳಷ್ಟು ವಿರೋಧ ಮಾಡಿದ್ರು ತಮ್ಗೆಲ್ಲರಿಗೂ ಗೊತ್ತಿದೆ ರೈತರಿಗೆ ಕೆಲ್ಸಕ್ಕೆ ಆಳಿದಂಗೆ ಮಾಡಿದ್ರು ಹಾಗಾಯ್ತು ಹೀಗಾಯ್ತು ಅಂತ ಹೇಳಿ ಬಹಳಷ್ಟು ವಿರೋಧ ಮಾಡಿದ್ರು ಅದಾದ್ಮೇಲೆ ಇಡೀ ದೇಶದಲ್ಲಿ ಅತ್ಯಂತ ಜನಪ್ರಿಯತೆಯನ್ನ ಗಳಿಸ್ತಾ ಇರುವಂತ ಯಾವ್ದಾದ್ರು ಒಂದು ಯೋಜನೆ ಇದೆ ಅದು ನರೇಗಾ ಅಂತ ಸಾಬೀತಾದ್ಮೇಲೆ ಎಲ್ಲ ಸುಮ್ಮನಾಗಿ ಅದನ್ನ ಕಂಟಿನ್ಯೂ ಮಾಡು ಈಗ ಒಂದು ತಿಂಗಳು ಈ ಮಾತ್ ಈ ಮೆಸೇಜ್ನ ಪ್ಲೀಸ್ ದಯಮಾಡಿ ತೋರಿಸಿ ಒಂದೇ ಒಂದು ತಿಂಗಳು ಗೃಹಲಕ್ಷ್ಮಿ ಹಣವನ್ನ ನಾವೇನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರೆ ಇದೇ ಬಿಜೆಪಿ ನಾಯಕರು ಬಂದು ಗೊಂಬ ಹೊಡ್ಕೊಳ್ತಾರೆ ಇಡೀ ರಾಜ್ಯದಲ್ಲಿ ಟಾಮ್ ಟಾಮ್ ಹಾಕ್ತಾರೆ ಗ್ಯಾರಂಟಿಯಿಂದ ದುಡ್ಡು ಬರ್ತಾ ಇಲ್ಲ ದುಡ್ಡು ಬರ್ತಾ ಇಲ್ಲ ಗೃಹಲಕ್ಷ್ಮಿ ಯಾವಾಗ ಕೊಡ್ತೀರಾ ಗೃಹಲಕ್ಷ್ಮಿ ಯಾವಾಗ ಕೊಡ್ತೀರಾ ಲಕ್ಷ್ಮಿ ಅಕ್ಕ ಎಲ್ಲಿದ್ದೀರಾ ಅಂತ ನನಗೆ ಕೇಳ್ತಾರೆ ಐದು ತಿಂಗಳಾಯ್ತು ಒಂದಲ್ಲ ಎರಡಲ್ಲ ಮೂರಲ್ಲ ಐದು ತಿಂಗಳಾಯ್ತು ನರೇಗಾ ವರ್ಕರ್ಸಿಗೂ ದುಡ್ಡು ಬರ್ತಾ ಇಲ್ಲ ಏನು ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರುವಂತ ಇಂಜಿನಿಯರ್ಗಳಿಗೂ ದುಡ್ಡು ಬರ್ತಾ ಇಲ್ಲ ಸುಮಾರು ದಿನದಿಂದ ನರೇಗಾದಲ್ಲಿ ಕೆಲಸ ಮಾಡ್ತಾ ಇರುವಂತ ಲೇಬರ್ ಕಾರ್ಡ್ ಇರುವಂತವ್ರಿಗು ಕೂಡ ದುಡ್ಡು ಬರ್ತಾ ಇಲ್ಲ ಐದು ತಿಂಗಳಿಂದ ದುಡ್ಡು ಬರ್ತಾ ಇಲ್ಲ ಬಿಜೆಪಿಯ ಎಷ್ಟೆಲ್ಲ ಎಂ ಪಿಗಳಿದ್ದಾರೆ ಹೋಗಿ ಅಲ್ಲಿ ಕೆಲಸ ಮಾಡೋದನ್ನ ಬಿಟ್ಬಿಟ್ಟು ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತಾರೆ ಸಿದ್ದರಾಮಯ್ಯ ಅವ್ರ ಸರ್ಕಾರದ ಅಂಕು ಡೊಂಕನ್ನ ಪ್ರಶ್ನೆ ಮಾಡಕ್ಕೆ ಬರ್ತಾರೆ ನಾಚಿಕೆ ಆಗಬೇಕು ಬಿಜೆಪಿಯವ್ರಿಗೆ ತಾವು ಕೇಳಿರೋ ಪ್ರಶ್ನೆಗೆ ಅಭಿನಂದನೆ ಸಲ್ಲಿಸ್ತೀನಿ ಐದು ತಿಂಗಳಿಂದ ನರೇಗಾ ದುಡ್ಡು ಬಂದಲ್ಲ ಅದ್ರ ಬಗ್ಗೆ ಬಿಜೆಪಿಯವರು ಇಡೀ ರಾಜ್ಯದಲ್ಲಿ ಸುತ್ತಾಕಿ ಪ್ರೊಟೆಸ್ಟ್ ಮಾಡ್ಬೇಕು ಅದೇನೋ ಉಡುಪಿನಲ್ಲಿ ಏನೋ ಪ್ರೊಟೆಸ್ಟ್ ಮಾಡ್ತಾರಂತೆ ಅದೇನೋ ಗೆ ಮೂವತ್ತೈದು ಪೈಸಾ ಬಟ್ ಜನ ಕೈಗೆ ದುಡಿಮೆ ಸಿಗಬೇಕು ಅಂತ ನರೇಗಾ ಯೋಜನೆ ತಂದಿದೀವಿ ಅದ್ರದ್ದು ಐದ್ ತಿಂಗಳಿಂದ ದುಡ್ಡು ಬಿಡುಗಡೆ ಆಗಿಲ್ಲ ಮೊದಲು ಅದ್ರ ವಿರುದ್ಧ ಪ್ರೊಟೆಸ್ಟ್ ಮಾಡಿ ಅಂತ ಬಿಜೆಪಿಯವ್ರಿಗೆ ಕರೆ ಕೊಡ್ತೀನಿ ನಾನು